Breaking news ಲಭ್ಯವಾಗ್ತಾ ಇದೆ. ತರಕಾರಿ ಸಾಗಿಸ್ತಾ ಇದ್ದ ಲಾರಿ ಪಲ್ಟಿಯಾಗಿದೆ. ಪರಿಣಾಮ 9 ಮಂದಿ ಸಾವನ್ನಪ್ಪಿದ್ದಾರೆ. Uttara Kannada ಜಿಲ್ಲೆಯ ಗುಳ್ಳಾಪುರ ಬಳಿಯಲ್ಲಿ ಘಟನೆ ಸಂಭವಿಸಿರೋದು. ರಾಷ್ಟ್ರೀಯ ಹೆದ್ದಾರಿ 63ರಲ್ಲಿ ಗುಳ್ಳಾಪುರ ಬಳಿಯಲ್ಲಿ ಈ ಆಕ್ಸಿಡೆಂಟ್ ಆಗಿದೆ. ಅಂದ್ರೆ ಪಲ್ಟಿ ಹೊಡೆದ್ಬಿಟ್ಟಿದೆ ಲಾರಿ. ಅಪಘಾತದಲ್ಲಿ 9 ಜನ ಸಾವನ್ನಪ್ಪಿದ್ರೆ 13 ಜನರಿಗೆ ಗಂಭೀರ ರೀತಿಯಲ್ಲಿ ಗಾಯ ಆಗಿದೆ. ಸವಣೂರಿನಿಂದ ಕುಮಟಾ ಕಡೆಗೆ ಈ ಲಾರಿ ಬರ್ತಾ ಇತ್ತು, ತರಕಾರಿಯನ್ನ ಸಾಗಿಸಲಾಗ್ತಾ ಇತ್ತು. ಲಾರಿ ಪಲ್ಟಿಯಾದಂತ ಪರಿಣಾಮ ಇಷ್ಟೆಲ್ಲ ಅವಾಂತರಗಳಲ್ಲಿ ಸಂಭವಿಸಿದೆ. ಕುಮಟಾ ಸಂತೆಗೆ ಅಂತ ಹೇಳಿ ವ್ಯಾಪಾರಸ್ಥರು ಲಾರಿಯಲ್ಲಿ ತರಕಾರಿಯನ್ನ ತರ್ತಾ ಇದ್ರು. ಮೃತರು ಸವಣೂರು ತಾಲೂಕಿನವರು ಅಂತ ಗೊತ್ತಾಗಿದೆ. ಒಟ್ಟು 28 ಜನ ಲಾರಿಯಲ್ಲಿ ಪ್ರಯಾಣ ಮಾಡ್ತಾ ಇದ್ರು ತರಕಾರಿಯನ್ನ ತುಂಬಿಕೊಂಡು. ಚಾಲಕನ ನಿಯಂತ್ರಣ ತಪ್ಪು ಹೋಗಿದೆ, ಪರಿಣಾಮ ಲಾರಿ ಪಲ್ಟಿಯಾಗಿದೆ ಅಂತ ಹೇಳಿ ಮಾಹಿತಿಗಳು ಸಿಗ್ತಾ ಇದೆ. ತರಕಾರಿ ವಸ್ತುಗಳನ್ನ ಹೊತ್ತು ಸಾಕ್ತಾ ಇತ್ತು ಲಾರಿ. 28 ಜನ ಇದ್ರು. ಲಾರಿ ಪಲ್ಟಿಯಾದಂತ ಪರಿಣಾಮ 9 ಜನ ಸಾವನ್ನಪ್ಪಿದ್ದಾರೆ. ಹಣ್ಣು ಮತ್ತೆ ತರಕಾರಿಯನ್ನ ಸಾಗಿಸ್ತಾ ಇತ್ತು ಲಾರಿ. ಲಾರಿ ಪಲ್ಟಿಯಾಗಿರುವಂತಹ ದೃಶ್ಯ ಗಮನಿಸ್ತಾ ಇದ್ದೀವಿ. ರಸ್ತೆ ಮೇಲೆಲ್ಲ ಚಲ್ಲಾಪಿಲ್ಲಿ ಆಗ್ಬಿಟ್ಟಿದೆ. ಪೊಲೀಸರು ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಇನ್ನೊಂದು ಕಡೆ ಆ ಬಿದ್ದಂತ ಸಂದರ್ಭದಲ್ಲಿ ರಕ್ಷಣಾ ಕಾರ್ಯಾಚರಣೆಯನ್ನ ಸ್ಥಳೀಯರು ಮತ್ತೆ ಸಿಬ್ಬಂದಿ ಯಾವ ತರ ನಡೆಸ್ತಾ ಇದ್ದಾರೆ ಅನ್ನೋದನ್ನು ಗಮನಿಸ್ತಾ ಇದ್ದೀವಿ. 9 ಜನ ಸಾವನ್ನಪ್ಪಿದ್ರೆ 13 ಜನರ ಪರಿಸ್ಥಿತಿ ಗಂಭೀರವಾಗಿದೆ. ಅವ್ರನ್ನೆಲ್ಲ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತಾ ಹೋಗೋದಕ್ಕೆ ಫೋನ್ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ದರ್ಶನ್ ನಾಯಕ್. ದರ್ಶನ್ ನಾಯಕ್, ಒಂದು ಮೇಜರ್ ಆಕ್ಸಿಡೆಂಟ್ ಆಗಿದೆ, ಚಾಲಕನ ನಿಯಂತ್ರಣ ತಪ್ಪಿದ್ದು. ಎಷ್ಟೊತ್ತಿಗೆ ಆಕ್ಸಿಡೆಂಟ್ ಆಗಿ ಅಂದ್ರೆ ಲಾರಿ ಪಲ್ಟಿ ಆಗಿರೋದು, ಮತ್ತೀಗ ಗಂಭೀರ ಪರಿಸ್ಥಿತಿಯಲ್ಲಿ ಇದಾರಲ್ಲ, ಅವ್ರ ಪರಿಸ್ಥಿತಿ ಹೇಗಿದೆ, ಹೆಲ್ತ್ ಕಂಡೀಷನ್ ಅಂತ ಡಾಕ್ಟರ್ಸ್ ಕಡೆಯಿಂದ ಮಾಹಿತಿ ಸಿಗ್ತಾ ಇದೆ.
ಶರ್ಮಿತಾ, ಬೆಳ್ಳಂಬೆಳಗ್ಗೆ Uttara Kannada ಜಿಲ್ಲೆಯ ಯಲ್ಲಾಪುರ ತಾಲೂಕಿನ ಗುಳ್ಳಾಪುರ ಬಳಿ ಜವರಾಯ ಅಟ್ಟಹಾಸ ಮೆರೆದಿದ್ದಾನೆ ಅಂತಾನೆ ಹೇಳ್ಬೇಕಾಗತ್ತೆ. ಈ ಘಟನೆಯಲ್ಲಿ ಆರಂಭದಲ್ಲಿ 9 ಜನ ಸ್ಥಳದಲ್ಲೇ ಸಾವನ್ನಪ್ಪಿದ್ರು. ಆದ್ರೆ ಈಗ ಸಾವಿನ ಸಂಖ್ಯೆ ಒಂದು ಹೆಚ್ಚಾಗಿದೆ. ಒಟ್ಟು 10 ಜನ ಸಾವನ್ನ ಕಂಡಿರುವಂತದ್ದು, ಆಸ್ಪತ್ರೆಯಲ್ಲಿ ಓರ್ವ ಸಾವನ್ನ ಕಂಡಿರುವಂತದ್ದು. ಅದ್ರ ಜೊತೆಗೆ ಈಗ 13 ಜನ ಏನು ಗಂಭೀರ ಸ್ವರೂಪದ ಗಾಯಗಳಾಗಿತ್ತು ಅಂತ ಹೇಳ್ತಾ ಇದ್ವಲ್ಲ, ಆ 13 ಜನರಿಗೆ ಇನ್ನು ಇಲ್ಲಿ ಯಲ್ಲಾಪುರ ಆಸ್ಪತ್ರೆಯಲ್ಲಿ ಹೆಚ್ಚಿನ ಚಿಕಿತ್ಸೆಯನ್ನ ನೀಡಿ ಇನ್ನೂ ಹೆಚ್ಚಿನ ಚಿಕಿತ್ಸೆಗಾಗಿ ಹುಬ್ಳಿ ಕಿಮ್ಸ್ಗೆ ಸಾಗಾಟವನ್ನ ಈಗಾಗಲೇ ಮಾಡಲಾಗ್ತಾ ಇದೆ. ಇವತ್ತು ಬೆಳ್ಳಂಬೆಳಗ್ಗೆ ಲಾರಿಯ ಚಾಲಕನ ನಿಯಂತ್ರಣ ತಪ್ಪಿ ಈ ಘಟನೆ ನಡೆದಿರುವಂತದ್ದು. ಇವರೆಲ್ಲರೂ ಏನು ಹಾವೇರಿ ಜಿಲ್ಲೆಯ ಸವಣೂರು ತಾಲೂಕಿನವರು ಅಂತ ಹೇಳಲಾಗ್ತಿದೆ. ಎಲ್ಲ ತರಕಾರಿ ವ್ಯಾಪಾರಸ್ಥರು ಮತ್ತು ರೈತರು ಅಂತ ಹೇಳಲಾಗ್ತಾ ಇದೆ. ಈಗಾಗಲೇ ಮೃತರ ಗುರುತನ್ನ ಪತ್ತೆ ಮಾಡುವಂತ ಕೆಲಸವನ್ನ, ಅದೇ ರೀತಿ ಅವರ ಕುಟುಂಬಸ್ಥರಿಗೆ ಫೋನ್ ಹಾಯಿಸಿ ಅವರಿಗೆ ತಿಳಿಸುವಂತ ಒಂದು ಪ್ರಯತ್ನವನ್ನ ಈಗ ಪೊಲೀಸ್ ಇಲಾಖೆಯಿಂದ ನಡೀತಾ ಇರುವಂತದ್ದು. ಆದ್ರೆ ಸಾವಿನ ಸಂಖ್ಯೆ ಜಾಸ್ತಿ ಆಗ್ಬೋದು ಎನ್ನುವಂತಹ ಒಂದು ಮಾಹಿತಿ ಕೂಡ ಪೊಲೀಸ್ ಇಲಾಖೆಯಿಂದ ಈಗ ತಿಳ್ಕೊಂಡಿರುವಂತದ್ದು ನಾವು. ಅದೇ ರೀತಿ ಗಂಭೀರವಾಗಿ ಯಾರಿಗೆಲ್ಲ ಗಾಯ ಆಗಿದೆಯೋ ಅವರನ್ನೆಲ್ಲ ಸಹಿತ ಈಗ ಚಿಕಿತ್ಸೆಯನ್ನ ನೀಡಿ ಹೆಚ್ಚಿನ ಚಿಕಿತ್ಸೆಗಾಗಿ ಹುಬ್ಳಿಗೆ ಸಾಗಿಸಲಾಗ್ತಾ ಇದೆ. ಅದ್ರ ಜೊತೆಗೆ ಈಗ ಲಾರಿ ಬಿದ್ದಂತ ಸ್ಥಳದಲ್ಲಿ ಈಗ ತೆರವು ಕಾರ್ಯಾಚರಣೆ ಸಹಿತ ಪೊಲೀಸ್ ಇಲಾಖೆಯಿಂದ ನಡೀತಾ ಇರುವಂತದ್ದು.
Okay, fine, thank you Darshan Nayak ಈ ಕ್ಷಣದ ಅಪ್ಡೇಟ್ಸ್ ಕೊಟ್ಟಿದ್ದಕ್ಕೆ.
Sharmita.